BJPಯಲ್ಲಿ ಉಪಮುಖ್ಯಮಂತ್ರಿಯೂ ಆಗಿರ್ತಾರೆ. ಆದರೆ ಯಾವುದೋ ಒಂದು ಗಳಿಗೆಯಲ್ಲಿ ಈಗೋ ಕ್ಲಾಶ್ ಆಗಿ ಅವರು BJPಯಿಂದ ಹೊರಗೆ ಬರ್ತಾರೆ. BJPಯಿಂದ ಒಂದು ಕಾಲು ಹೋಗಿದೆ, BJPಗಾಗಿ ಕಾಂಗ್ರೆಸ್ನಿಂದ ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ ಸವದಿ ಅನ್ನುವಂಥ ಮಾತು ಇದೆ. ಹಾಗಾದರೆ ಸವದಿದು ಇದು ದುರ್ಗಮ ಹಾದಿನ, ಮಂತ್ರಿಗಾದಿ ದೂರ ಆಗ್ತಾ ಇದೆಯಾ ಸವದಿಯವರಿಗೆ? ಬಯಲು ಸೀಮೆಯ ನೀಲಿಗಣ್ಣಿನ ಹುಡುಗನೊಬ್ಬ, ಸಂಘ ಪರಿವಾರದ ಕೆಚ್ಚೆದೆಯ ನಾಯಕ ಅಂತ ಹೇಳಿ ಗುರುತಿಸಿಕೊಂಡಂತಹ ಲಕ್ಷ್ಮಣ ಸವದಿ BJPಯಲ್ಲಿ ಉಪಮುಖ್ಯಮಂತ್ರಿಯೂ ಆಗಿರ್ತಾರೆ. ಆದರೆ ಯಾವುದೋ ಒಂದು ಗಳಿಗೆಯಲ್ಲಿ ಈಗೋ ಕ್ಲಾಶ್ ಆಗಿ ಅವರು BJPಯಿಂದ ಹೊರಗೆ ಬರ್ತಾರೆ. BJPಯಿಂದ ಹೊರಗೆ ಬಂದ ಮೇಲೆ ಲಕ್ಷ್ಮಣ ಸವದಿಯವರ ಪೊಲಿಟಿಕಲ್ ಗ್ರಾಫ್ ಕುಸಿತಾನೆ ಹೋಗ್ತಾ ಇದೆ. ಇದು ಅವರ ಅಭಿಮಾನಿಗಳಿಗೂ ಬೇಜಾರು ಅಂತ ಅನಿಸ್ತಾ ಇದೆ. ಆದರೆ ಲಕ್ಷ್ಮಣ ಸವದಿ ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ? BJPಯಿಂದ ಒಂದು ಕಾಲು ಹೋಗಿದೆ, BJPಗಾಗಿ ಕಾಂಗ್ರೆಸ್ನಿಂದ ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ ಸವದಿ ಅನ್ನುವಂಥ ಮಾತು ಇದೆ. ಹಾಗಾದರೆ ಸವದಿದು ಇದು ದುರ್ಗಮ ಹಾದಿನ, ಮಂತ್ರಿಗಾದಿ ದೂರ ಆಗ್ತಾ ಇದೆಯಾ ಸವದಿಯವರಿಗೆ? ಇದು ಇವತ್ತಿನ ಫೋಕಸ್ ಪವರ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಲಕ್ಷ್ಮಣ ಸವದಿ ಮಾಜಿ ಉಪಮುಖ್ಯಮಂತ್ರಿ, BJPಯಿಂದ ಉಪಮುಖ್ಯಮಂತ್ರಿ ಸ್ಥಾನವನ್ನು ಪಡೆದಿದ್ದಂಥವರು, ಚುನಾವಣೆಯಲ್ಲಿ ಸೋತರೂ ಕೂಡ ಉಪಮುಖ್ಯಮಂತ್ರಿಯಾಗಿದ್ದವರು. ಅಂತಹ ಲಕ್ಷ್ಮಣ ಸವದಿ BJPಗೆ ಕೈಕೊಟ್ಟು ಕಾಂಗ್ರೆಸ್ ಸೇರ್ತಾರೆ. ರಾಜಕೀಯ ಮಹತ್ವಾಕಾಂಕ್ಷೆ ಇಟ್ಕೊಂಡು ಕಾಂಗ್ರೆಸ್ಸಿಗೆ ಸೇರಿದ ಸವದಿಯವರನ್ನು ಸಿದ್ದರಾಮಯ್ಯ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಸೇರಿಸ್ಕೊಳ್ಳಲ್ಲ, ಸಂಪುಟಕ್ಕೆ ತೆಗೆದುಕೊಳ್ಳಲ್ಲ. ನಿಮ್ಮನ್ನು ಮಂತ್ರಿ ಮಾಡ್ತೀವಿ ಬನ್ನಿ ಕಾಂಗ್ರೆಸ್ಗೆ ಅಂತ ಕರೆದುಕೊಂಡು ಬಂದಂತಹ DK Shivakumar ಮತ್ತು ಸಿದ್ದರಾಮಯ್ಯನವರು ಸವದಿಯವರನ್ನು ಕ್ಯಾರೇ ಅನ್ನದೆ ಅವರನ್ನು ಸಂಪುಟಕ್ಕೆ ತೆಗೆದುಕೊಳ್ಳಲ್ಲ. ಇದೇ ಸಂದರ್ಭದಲ್ಲಿ BJPಯಿಂದ ಕಾಂಗ್ರೆಸ್ಗೆ ಬಂದಂತಹ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ನ ಬಿಟ್ಟು BJPಗೆ ಹೋಗಿ ಮತ್ತೆ ಅಲ್ಲಿ MP ಆದರು. ಇಲ್ಲಿ ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ ಸವದಿಯವರಿಗೆ ಇರುವಂತಹ ವ್ಯತ್ಯಾಸ ಇಷ್ಟೇ. ಜಗದೀಶ್ ಶೆಟ್ಟರ್ BJP ಬಿಟ್ಟು ಕಾಂಗ್ರೆಸ್ಸಿಗೆ ಯಾಕೆ ಬಂದರು, ಕಾಂಗ್ರೆಸ್ ಬಿಟ್ಟು BJPಗೆ ಯಾಕೆ ಹೋದರು ಯಾರಿಗೂ ಗೊತ್ತಿಲ್ಲ. ಆದರೆ ಲಕ್ಷ್ಮಣ ಸವದಿ BJP ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿರೋದು ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅನ್ನುವ ಕಾರಣಕ್ಕೆ. ಆ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿ ಅವರು BJP ಬಿಟ್ಟು ಕಾಂಗ್ರೆಸ್ಸಿಗೆ ಬಂದ ಮೇಲೆ ಕಾಂಗ್ರೆಸ್ನವರು ಎಷ್ಟು ಗೌರವಯುತವಾಗಿ ಸವದಿಯವರನ್ನ ನೋಡಿಕೊಂಡ್ರು ಅನ್ನುವಂಥದ್ದು ಪ್ರಶ್ನೆ. ಇದಕ್ಕೆ ಉತ್ತರ ಎಲ್ರಿಗೂ ಗೊತ್ತಿದೆ. ಲಕ್ಷ್ಮಣ ಸವದಿ ಅಷ್ಟು ಸಮಾಧಾನವಾಗಿಲ್ಲ. ಇಂತಹ ಲಕ್ಷ್ಮಣ ಸವದಿಯವರಿಗೆ ಸ್ವಕ್ಷೇತ್ರದಲ್ಲಿ ಕಾಟ ಅಂದರೆ ತೊಂದರೆ ಶುರುವಾಗಿದೆ.
ಅಲ್ಲಿಗೆ ಬರುವಂತಹ BJP ನಾಯಕರು ಅಂದರೆ ನಿಮ್ಗೆ ಗೊತ್ತಿದ್ದಿದ್ದೇ ಇದೆ. ಆ ಅಥಣಿ ಕ್ಷೇತ್ರವನ್ನು ಯಾವ ರೀತಿ ಹೈಜಾಕ್ ಮಾಡಿದರು Mahesh Kumatalli and team and Ramesh Jarkiholi ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇಂತಹ ಸಂದರ್ಭದಲ್ಲಿ ಅಥಣಿಯಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಅನಿವಾರ್ಯತೆ ಒಂದು ಕಡೆ, ಮತ್ತೊಂದು ಕಡೆ ರಾಜಕೀಯ ಮಹತ್ವಾಕಾಂಕ್ಷೆಗಾಗಿ ರಾಜಕೀಯ ಅಧಿಕಾರವನ್ನು ಪಡೆದು ರಾಜಕೀಯ ಪರಿಪೂರ್ಣ ನಾಯಕತ್ವವನ್ನು ಅನುಭವಿಸಬೇಕು ಅನ್ನುವ ಮಹದಾಸೆ ಮತ್ತೊಂದು ಕಡೆ. ಇಂತಹ ಸಂದಿಗ್ಧತೆಯಲ್ಲಿರುವಂತಹ ಸವದಿಯವರಿಗೆ ರಾಜ್ಯದಲ್ಲಿ ಅವರದೇ ಪಕ್ಷದ ಅಧಿಕಾರ ಇದ್ದರೂ ಕೂಡ, ವಿರೋಧ ಪಕ್ಷದ ನಾಯಕರು ಬಾಯಿಗೆ ಬಂದಂತೆ ಮಾತನಾಡಿದರೂ ಕೂಡ ಅದಕ್ಕೆ ರಿಯಾಕ್ಷನ್ ಕೊಡದಷ್ಟು ಮೌನನ ಅಥವಾ ಹೆಲ್ಪ್ಲೆಸ್ ಆಗಿದ್ದಾರಾ ಸವದಿ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ಅಥಣಿಗೆ ಬಂದು BJPಯ ನಾಯಕರು, ಅದರಲ್ಲೂ ವಿಶೇಷವಾಗಿ ರಮೇಶ್ ಜಾರಕಿಹೊಳಿ ಸವದಿಯವರ ಬಗ್ಗೆ ಏನೇನೇ ಮಾತಾಡಿದರೂ ಕೂಡ ಅದಕ್ಕೆ ಇನ್ನೂವರೆಗೂ ಲಕ್ಷ್ಮಣ್ ಸವದಿ ರಿಯಾಕ್ಟ್ ಮಾಡಿಲ್ಲ, ಇನ್ನೂವರೆಗೂ ಕೂಡ ತಮ್ಮ ಹೇಳಿಕೆಯನ್ನು ಕೊಟ್ಟಿಲ್ಲ, ಇನ್ನೂವರೆಗೂ ಕೂಡ ಎದುರೇಟನ್ನು ಕೊಟ್ಟಿಲ್ಲ. ಯಾಕೆ ಹಾಗಾದರೆ? ಯಾಕೆ ಅಂದರೆ ಈಗ ಅಥಣಿಯಿಂದ DCC ಬ್ಯಾಂಕಿಗೆ ನಡೆಯುವ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಸ್ಪರ್ಧಿಸ್ತಾ ಇದ್ದಾರೆ. ಆ ಚುನಾವಣೆಗೆ ಏನು ಹಿನ್ನಡೆ ಆಗಬಾರ್ದು ಅಂತ ಹೇಳಿ ಲಕ್ಷ್ಮಣ್ ಸವದಿ ಸೈಲೆಂಟ್ ಆಗಿದ್ದಾರೆ ಅಂತಾರೆ ಲಕ್ಷ್ಮಣ್ ಸವದಿ ಅಭಿಮಾನಿಗಳು. ಆದರೆ ಕಾಂಗ್ರೆಸ್ ಲೆಕ್ಕಾಚಾರ ಬೇರೆ ಇದೆ. ಈಗ ಸಂಪುಟ ಪುನಾರಚನೆ ಆಗುತ್ತೆ, ಬೆಳಗಾವಿ ಭಾಗದ ಪ್ರಭಾವಿ ನಾಯಕರನ್ನೊಬ್ಬರನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ, ಆಗ ಆ ಸ್ಥಾನ ಲಕ್ಷ್ಮಣ್ ಸವದಿಯವರಿಗೆ ಹೋಗುತ್ತೆ. ಲಕ್ಷ್ಮಣ್ ಸವದಿಯವರೇ, ನೀವು ಹತಾಶರಾಗಬೇಡಿ, ಲಕ್ಷ್ಮಣ ಸವದಿಯವರೇ ತಾಳ್ಮೆಯನ್ನು ಕಳೆದುಕೊಳ್ಬೇಡಿ, ನೀವು ನಮ್ಮ ನೆಚ್ಚಿನ ನಾಯಕರು, ವಿಶ್ವಾಸದ ನಾಯಕರು, ನಿಮಗೆ ಕಾಂಗ್ರೆಸ್ ಪಕ್ಷ ಮುಂದೆ ಅವಕಾಶವನ್ನು ಮಾಡಿಕೊಡುತ್ತೆ ಅನ್ನೋ ಭರವಸೆಯನ್ನು ಸುರ್ಜೇವಾಲಾ ಆ್ಯಂಡ್ ಟೀಮ್ ಲಕ್ಷ್ಮಣ ಸವದಿಯವರ ಮನೆಗೆ ಹೋಗಿನೇ ಹೇಳಿ ಬಂದಿದ್ರು. ಆದರೆ ಇನ್ನೂವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಗಾದರೆ ಲಕ್ಷ್ಮಣ ಸವದಿ ಹಾದಿ ದುರ್ಗಮ ಆಗ್ತಾ ಇದೆಯಾ, ಕಠಿಣವಾಗ್ತಾ ಇದೆಯಾ? ಮುಂದೆ ಯಾವ ರೀತಿಯ ತೀರ್ಮಾನ ಸವದಿಯವರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ಅವರ ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಅಂತೆಯೇ ಲಕ್ಷ್ಮಣ ಸವದಿ ಇಂತಹ ಮಾತುಗಳು ಬಂದಾಗ ಯಾವತ್ತೂ ಮೌನವಾಗಿದ್ದವರಲ್ಲ, ಈಗ ಯಾಕೆ ಮೌನವಾಗಿದ್ದಾರೆ ಅನ್ನುವಂಥ ಪ್ರಶ್ನೆಯು ಕೂಡ BJP Congress ಕಾರ್ಯಕರ್ತರಲ್ಲಿ, ವಿಶೇಷವಾಗಿ ಅಥಣಿಯ ಜನರಲ್ಲಿ ಕಾಡ್ತಾ ಇದೆ. ಇದಕ್ಕೆ ಲಕ್ಷ್ಮಣ ಸವದಿ ಉತ್ತರ ಕೊಡ್ತಾರಾ? ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.